Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ನಾರ್ಮಲ್ ವ್ಲಾಗೇನೆ ಶೇರ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಒಂದು ಮೋಟಿವೇಟ್ ಆಗು ಮತ್ತು ನನ್ನ ಒಂದು ಮಾರ್ನಿಂಗ್ ರುಟೀನ್ ಮತ್ತು ಒಂದು ರೆಸಿಪಿ ಎಲ್ಲನೂ ಇನ್ಕ್ಲೂಡ್ ಮಾಡಿರ್ತೀನಿ. ಸೊ ಈ ಥರ ವೀಡಿಯೋಸೇ ತುಂಬ ಇಷ್ಟಪಡೋದ್ರಿಂದ ಅಟ್ಲೀಸ್ಟ್ ವಾರಕ್ಕೊಂದು ಎರಡು ಮೂರು ವೀಡಿಯೋಸ್ ಆದರೂ ಇದೇ ಥರ ವೀಡಿಯೋಗಳ್ನ ಹಾಕೋಣ ಅಂತ ಹೇಳಿ. ಸೊ ಮಾರ್ನಿಂಗ್ ಮಕ್ಕಳು ಸ್ಕೂಲಿಗೆ ಹೊರಟಿದ ತಕ್ಷಣವೇ ನಾನು ಹಿಂದ್ಲೇ ಹಾಗೇ ಸ್ವಲ್ಪ ಹೊತ್ತು ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಸೊ ಒಂದು ಸ್ವಲ್ಪ ಫ್ರಿಜ್ ಹತ್ರ ಮತ್ತು ಅಲ್ಲಿ ಸ್ಟೋರೇಜ್ ಬಾಕ್ಸ್ ಇದೆ ಕಾಣಿಸ್ತಿದೆ ನೋಡಿ, ಅಲ್ಲಿ ಎಲ್ಲನೂ ಅಷ್ಟೇ ಒಂದು ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನನಗೆ ಮಾರ್ನಿಂಗ್ ಒಂದು ಸ್ವಲ್ಪ ಬೇಗ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂಥರ ಮೋಟಿವೇಟ್ ಆಗಿತ್ತು. ಅಲ್ಲೊಂದು ಸ್ವಲ್ಪ ಅಕ್ಕಿ ಮೂಟೆ, ರಾಗಿ ಮೂಟೆ ಎಲ್ಲನೂ ಇಟ್ಟಿದ್ದೆ. ಸೊ ಮನೆ ಬಾಗಿಲಲ್ಲೇ ಏನಕ್ಕೆ ಎಲ್ಲ ನೀಟ್ ಮಾಡೋಣ ಅಂತ ಹೇಳಿ ಎಲ್ಲ ಫುಲ್ಲಾಗಿ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಗ್ರಾಸರೀಸ್ ಎಲ್ಲನೂ ರೀಸೆಟ್ ಮಾಡಿಕೊಂಡು ಎಲ್ಲೆಲ್ಲಿ ಏನೇನು ಇಡಬೇಕೋ ಅದನ್ನೆಲ್ಲನೂ ಅರೇಂಜ್ ಮಾಡಿ ಒಂದು ಮಧ್ಯಾಹ್ನ ಒಂದು ಕೆಲಸ ಮಾಡ್ಕೊಂಡಿದ್ದಕ್ಕೆ ನನಗೆ ನೆಕ್ಸ್ಟ್ ಡೇಗೆ ಒಂಥರ ಆರಾಮಾಗಿತ್ತು. ಸೊ ಮನೆ ಕೆಲಸ ಎಲ್ಲ ಮಾಡಿದ ಆದಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೆ ಹಾಗೇ ಹತ್ತು ಗಂಟೆ ಅಷ್ಟೊತ್ತಿಗೆ ಮಧ್ಯಾಹ್ನ ಊಟಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂಬತ್ತುವರೆ ಅಷ್ಟೊತ್ತಿಗೆಲ್ಲನೂ ಮನೆಯೆಲ್ಲನೂ ಒರೆಸಿ ಕ್ಲೀನ್ ಮಾಡಿ ಇನ್ನೂ ಎಕ್ಸ್ಟ್ರಾ ಕೆಲಸಗಳೇನಾದರೂ ಇದೆಯಾ ಅಂತ ನೋಡಿ ಎಲ್ಲ ಮಾಡಿ ಬಟ್ಟೆ ಕೂಡ ವಾಶ್ ಮಾಡಿ ಆದಮೇಲೆ ಅಡುಗೆ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಮತ್ತೆ ಅಡುಗೆ ಕೆಲಸ ಮಧ್ಯಾಹ್ನ ಅನ್ನೋವಾಗ ಒಂಥರ ನಾವೇ ಡಿಮೋಟ್ ಆಗಿ ಡಿಮೋಟಿವೇಟ್ ಆಗಿಬಿಡ್ತೀವಿ. ಸೊ ಹಾಗಾಗಿ ಒಂದು ಸ್ವಲ್ಪ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕಾಳೆಲ್ಲ ಬಿಡಿಸ್ತಿದ್ದೆ. ಯಾಕಂದರೆ ನಾರ್ಮಲ್ ಸಾಂಬಾರು ಅಂದರೆ ಏನೋ ಮಾಡ್ಕೋಬೋದು, ಬಟ್ ಕಾಳಿದ್ದಾಗ ಸೊ ಕಾಳೆಲ್ಲ ಬಿಡಿಸ್ಕೊಂಡು ಅಡುಗೆ ಮಾಡೋದಕ್ಕೆ ಹೇಗೋ ಹಾಫ್ ಆನ್ ಅವರ್ ಮೇಲಾಗುತ್ತೆ. ಸೊ ಪ್ರೀ ಪ್ರಿಪೇರಲ್ಲಿ ಈ ಕಾಳು ಬಿಡಿಸೋದು ಒಂದು ದೊಡ್ಡ ವಿಷಯ. ಸೊ ಹಂಗಾಗಿ ತೊಗರಿಕಾಯಿ ಬಂದು ಒಂದು ಸ್ವಲ್ಪ ಚೆನ್ನಾಗಿರೋದು ಸಿಕ್ಕಿತ್ತು, ಫುಲ್ಲು ದಪ್ಪ ದಪ್ಪ ಕಾಳು. ಅದನ್ನು ತೊಗೊಂಡು ಬಂದಿದ್ವಿ. ಒಂದು ಹಾಫ್ ಕೆ ಜಿ ಅಷ್ಟೇ ತಂದಿದ್ದೆ. ಯಾಕಂದರೆ ಫ್ರೆಶ್ ಫ್ರೆಶಾಗಿ ಮಾಡ್ಕೊಂಡು ತಿನ್ನೋದು ಫ್ರಿಜ್ಜಲ್ಲಿ ಎತ್ತಿಟ್ಟರೆ ತುಂಬ ಒಂಥರ ಆಗಿಬಿಡುತ್ತೆ, ನಾವೇ ಮರ್ತು ಬಿಡ್ತೀವಿ ಅನ್ನೋ ಕಾರಣಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡಿದ್ದಿದ್ದು. ಕಾಳೆಲ್ಲ ಬಿಡಿಸ್ಬಿಟ್ಟು ಇನ್ನೇನು ಸಾರಿಗೆ ರೆಡಿ ಮಾಡ್ಕೋಬೇಕು. ಹಾಗೆ ಒಂದು ಮೂವಿ ನೋಡ್ಕೊಂಡು ಹಾಗೆ ಟಿ ಕಾಳು ಕೂಡ ಬಿಡಿಸಿದ್ದಾಯಿತು. ಮತ್ತು ಬಂದು ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಜಾಸ್ತಿ ನಾವು ಓವರ್ ಥಿಂಕ್ ಮಾಡೋವಾಗ ತುಂಬಾ ಸ್ಟ್ರೆಸ್ಫುಲ್ಲಾಗಿ ಆಗಿಬಿಡುತ್ತೆ ನಮ್ಮ ಮೈಂಡು. ಸೊ ಒಂದು ಸ್ವಲ್ಪ ನಮ್ಮ ಒಂದು ಪ್ರೀವಿಯಸ್ ರುಟೀನ್ ಏನಿತ್ತು, ಟಿ ವಿ ನೋಡೋದೋ ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಸ್ಟೋರೀಸ್ ಲಿಸನ್ ಮಾಡೋದೋ ಇಲ್ಲ ನಮ್ಮ ಇಷ್ಟವಾದಂಥ ಒಂದು ಹಾಬೀಸ್ ಯಾವುದಾದ್ರೂ ಇರುತ್ತಲ್ಲ ಅದ್ರ ಕಡೆ ಗಮನ ಕೊಡೋದು ತುಂಬಾ ಒಳ್ಳೆಯದು. ಯಾಕಂದರೆ ನಾವು ನಮ್ಮ ಡೈಲಿ ರುಟೀನಲ್ಲಿ ಬರೀ ಮನೆ ಕೆಲಸ, ಏನೋ ಚಿಂತೆಗಳು ಆ್ಯಂಡ್ ನೆಕ್ಸ್ಟು ಬರೀ ಮನೆ ಕೆಲಸ ಮತ್ತು ನಾವು ನೀಟಾಗಿ ರೆಡಿ ಆಗೋದು ಮತ್ತು ಮನೆ ಕ್ಲೀನ್ ಮಾಡೋದು, ಬರೀ ಮಕ್ಳಿಗೆ ಓದಿಸೋದು, ಇದರಲ್ಲೇ ಏನಾಗುತ್ತೆ ಅಂದರೆ ನಮಗೆ ಜಾಸ್ತಿ ತುಂಬಾ ನಮಗೆ ಮೈಂಡ್ ಬಂದು ಒಂದು ರೀತಿ ಇಕ್ಕಟ್ಟಾದಂಗೆ ಟೈಟ್ ಆದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಆದಷ್ಟು ಮೈಂಡನ್ನ ಫ್ರೀ ತಗೊಂಡು ನಮ್ಗೆ ಇಷ್ಟವಾದಂಥ ಒಂದು ಕೆಲಸ, ಮನೇಲಿ ನೀವೇನಾದರೂ ಒಂದು ವೇಳೆ ಎಂಬ್ರಾಯ್ಡ್ರಿ ಮಾಡ್ತೀರಾ ಇಲ್ಲ ಪೇಂಟಿಂಗ್ ಮಾಡ್ತೀರಾ ಇಲ್ಲ ಅಂತಂದರೆ ಏನಾದರೂ ಸ್ಟಿಚಸ್ ಮಾಡ್ತೀರಾ, ಆ ಥರದ್ದು ಏನಾದರೂ, ಇಲ್ಲ ಮೂವಿ ನೋಡೋದು ನಿಮಗೆ ತುಂಬ ಇಷ್ಟ, ಯಾವುದಾದ್ರೂ ಹೊಸ ಮೂವಿ ನೋಡೋದು ಇಷ್ಟ, ಈ ಥರದ್ದು ಏನಾದರೂ ಇತ್ತು ಅಂದರೆ, ಇಲ್ಲ ಡಿಸ್ಕವರಿ ಚಾನಲ್ ಹಾಕ್ಕೊಂಡು ನೋಡೋದಾಗ್ಬೋದು. ಪ್ರತಿಯೊಂದು ಅಷ್ಟೇ, ಈ ಥರ ಯಾವುದಾದ್ರೂ ನಿಮ್ಮ ಒಂದು ಹಾಬಿ ಇದೆ ಅಂತಂದರೆ ಅದನ್ನು ನೀವು ಮಾಡಿ, ಅಟ್ಲೀಸ್ಟ್ ವಾರದಲ್ಲಿ ಒಂದು ಎರಡು ಮೂರು ಸಲ ಆದರೂ ಅದನ್ನು ಮಾಡಿ. ಇದು ನಮ್ಮ ಮೈಂಡ್ಗೆ ರಿಲ್ಯಾಕ್ಸೇಷನನ್ನು ಕೊಡುತ್ತೆ ಮತ್ತು ನೆಕ್ಸ್ಟ್ ವರ್ಕ್ ಮಾಡೋದಕ್ಕೆ ನಮಗೆ ಬಂದು ಅದು ಹೆಲ್ಪ್ಫುಲ್ಲಾಗಿರುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದು ನಮ್ಮ ಡೈಲಿ ರುಟೀನ್ ಏನಿರುತ್ತೆ, ಮನೆ ಕೆಲಸ ಮಾಡೋದು, ಅಡುಗೆ ಮಾಡೋದು, ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು, ಮನೆ ನೀಟ್ ಮಾಡೋದು. ಸೊ ಇದರಲ್ಲೇ ನಮ್ಮ ಒಂದು ಗಮನ ಹೋಗೋವಾಗ ಏನಾಗುತ್ತೆ ಅಂದರೆ, ನಮಗೆ ನಾವು ಟೈಮ್ ಕೊಟ್ಟಿಲ್ವೇನೋ, ನಮಗೆ ನಾವು ಸ್ಪೇಸ್ ಕೊಟ್ಕೊಂಡಿಲ್ವೇನೋ ಅನ್ನೋ ಥರ ಮೈಂಡ್ ನಮಗೆ ಬಂದುಬಿಡುತ್ತೆ. ಸೊ ಆದಷ್ಟು ನಮಗೂ ಸ್ವಲ್ಪ ಸ್ಪೇಸನ್ನು ಕೊಟ್ಕೊಂಡು ಮನೆ ಕೆಲಸನೂ ಮಾಡಿಕೊಂಡು ನಮ್ಮ ಜೊತೆ ನಾವು ಒಂದು ಅವರ್ ಆದರೂ ಟೈಮ್ ಸ್ಪೆಂಡ್ ಮಾಡಬೇಕು. ಇದು ಬಂದು ನಮಗೆ ನಾವು ಕೊಡೋ ರೆಸ್ಪೆಕ್ಟು. ಸೊ ಅದರಲ್ಲಿ ನೀವು ಫೇಸನ್ನು ಬಂದು ನೀವು ನೀಟಾಗಿ ಇಟ್ಕೊಳ್ಳೋದು ಆಗ್ಬೋದು, ಇಲ್ಲ ಸ್ಕಿನ್ ಕೇರ್ ಆಗ್ಬೋದು, ಇಲ್ಲ ಹೇರ್ ಕೇರ್ ಆಗ್ಬೋದು, ಇಲ್ಲ ನಿಮ್ಗೇನಾದರೂ ಒಂದು ಎಕ್ಸಸೈಸ್ ಮಾಡುವಂಥ ಒಂದು ಇದಾಗ್ಬೋದು. ಪ್ರತಿಯೊಂದು ಅಷ್ಟೇ ನಾವು ಅದನ್ನು ಬಿಡದೆ ಮಾಡ್ಕೋಬೇಕು. ನಾವು ನಮ್ಮ ರುಟೀನನ್ನು ನಮ್ಮ ಒಂದು ನಮಗೇನು ಇಷ್ಟ ಆಗುತ್ತೆ ಆ ಒಂದು ಕೆಲವು ವಿಷಯಗಳನ್ನ ನಾವು ಮಾಡ್ಕೊಳ್ಳೋವಾಗ ನಮ್ಮ ಮೈಂಡ್ ಬಂದು ರಿಲ್ಯಾಕ್ಸ್ ಆಗಿರುತ್ತೆ. ಅವತ್ತಿನ ದಿನ ಬಂದು ಫುಲ್ಲಾಗೆ ಫೀಲ್ ಆದಂಗಿರುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ನಮ್ಮ ಕಡೆ ನಾವು ಗಮನ ಕೊಟ್ಕೋಬೇಕು, ಹೊಸ ಹೊಸ ಸ್ಕಿಲ್ಸನ್ನು ಬೆಳೆಸ್ಕೋಬೇಕು. ಉದಾಹರಣೆಗೆ ಬಂದು ನಿಮ್ಗೆ ಏನಾದರೂ ಒಂದು ವರ್ಕ್ ಕಲ್ತಿರ್ತೀರಾ, ಅದನ್ನು ಅರ್ಧಂಬರ್ಧಂ ಕಲ್ತಿದ್ರೆ ಅದನ್ನು ಪೂರ್ತಿ ಮಾಡ್ಕೊಳ್ಳೋದು. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಹಾಡು ಹೇಳೋದನ್ನ ಕಲ್ತಿದ್ರೆ ಅದನ್ನು ಕಂಪ್ಲೀಟಾಗಿ ಹಾಡು ಹೇಳೋದಕ್ಕೆ ಫುಲ್ಲಾಗಿ ಟ್ರೈ ಮಾಡೋದು. ಒಂದು ಹೊಸದಾಗಿ ಯಾವುದಾದ್ರೂ ಒಂದು ಸ್ಕಿಲ್ಲನ್ನು ಬಂದು ಗ್ರೋ ಮಾಡ್ಕೊಳ್ಳೋದು ನಮಗೆ ತುಂಬಾ ಒಳ್ಳೆಯದು. ಯಾಕಂದರೆ ನಮಗೆ ಏನೋ ಒಂದು ಇವತ್ತು ಮಾಡಿದ್ದೀವಪ್ಪ ಒಳ್ಳೆಯದು ಅನ್ನೋ ಥರ ನಮ್ಗೆ ಅನ್ಸ್ ಮನ್ಸು ಅನ್ನಿಸ್ತಾ ಇರುತ್ತೆ. ಹರಟೆ ಮಾತು ಮಾತಾಡಿಕೊಂಡು ಇನ್ನೊಬ್ಬರ ಬಗ್ಗೆ ಪೊಸೆಸ್ ಆಗೋದು, ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳ್ಕೊಂಡು, ಅವ್ರ ಜೊತೆ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಾತಾಡಿಕೊಂಡು, ಮನೆ ಕೆಲಸ ಬಿಟ್ಟು ಕೂತು ಮಾತಾಡೋದು, ಈ ಹಳ್ಳಿಗಳಲ್ಲೆಲ್ಲ ಮಾಡ್ತಾರಲ್ಲ. ಸೊ ಮನೆ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಜೊತೆ ಕೂತ್ಕೊಂಡು ಗುಂಪು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಇಲ್ಲ ಕೆಲಸ ಮಾಡಿ ಮಾಡಿಲ್ಲ ಅಂದ್ರೂ ಕೂತ್ಕೊಂಡು ಮಾತಾಡ್ತಾರೆ, ಜಸ್ಟ್ ಗಾಸಿಪ್ಸ್ನ ಮಾತಾಡೋದು. ಈ ಥರ ಎಲ್ಲ ಮಾಡೋವಾಗ ಏನಾಗುತ್ತೆ ಅಂದರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ ಮತ್ತು ನಮ್ಮ ಸ್ಕಿಲ್ ಗ್ರೋ ಆಗಲ್ಲ, ನಮ್ಮ ಒಂದು ಡ ಪರ್ಸ್ನಾಲಿಟಿ ಕೂಡ ಗ್ರೋತ್ ಆಗಲ್ಲ. ಸೊ ಅದಕ್ಕೆ ಇನ್ನೊಬ್ರ ಬಗ್ಗೆ ಮಾತಾಡೋದನ್ನು ಫಸ್ಟ್ ಬಿಟ್ಬಿಟ್ಟು ನಮ್ಮ ನಮ್ಮ ಮೇಲೆ ನಾವು ಕೇರ್ ತಗೊಳ್ಳೋದು, ನಮ್ಮನ್ನು ನಾವು ನೋಡ್ಕೊಳ್ಳೋದು, ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಬಂದು ನಮ್ಮ ಲೈಫು ಒಂದು ಒಳ್ಳೆ ಲೆವೆಲ್ಗೆ ಹೋಗುತ್ತೆ. ಅರ್ನಿಂಗ್ ಮಾಡೋದಕ್ಕೂ, ಇಲ್ಲ ನಮ್ಮ ಪರ್ಸ್ನಾಲಿಟಿ ಬೆಳೆಸ್ಕೊಳ್ಳೋದಕ್ಕೂ, ಇಲ್ಲ ನಾವು ಇನ್ನೂ ನಾಲೆಡ್ಜನ್ನು ಬಂದು ಗ್ರೋತ್ ಮಾಡ್ಕೊಳ್ಳೋದಕ್ಕೂ ಈ ಥರ ಒಂದು ವಿಷಯಗಳು ಹೆಲ್ಪ್ ಮಾಡ್ತವೆ. ಈಗ ನೀವು ಯಾವ ಎಷ್ಟೋ ಕೋರ್ಸಸ್ಗಳಿರ್ತವೆ ಫೋನಲ್ಲಿ, ಇಂಗ್ಲೀಷ್ ಲರ್ನ್ ಮಾಡೋದಾಗಿರ್ಬೋದು, ಇಲ್ಲ ಎಂಬ್ರಾಯ್ಡ್ರಿ ಆಗಿರ್ಬೋದು, ಇಲ್ಲ ಟೈಲರಿಂಗ್ ಆಗಿರ್ಬೋದು, ಇಲ್ಲಾಂದರೆ ಇಂಗ್ಲೀಷ್ ಕಲಿಯುವಂಥ ಒಂದು ವಿಷಯ. ತುಂಬ ಜನರಿಗೆ ಇಂಗ್ಲೀಷ್ ಮಾತಾಡಬೇಕು ಅಂತ ಗೊತ್ತು, ನನಗೆ ಮಾತಾಡೋಕ್ಕೆ ಬರಲ್ಲ ಅನ್ನೋದಾಗ್ಬೋದು. ಸೊ ಈ ಥರ ಸ್ಕಿಲ್ಸನ್ನು ಬೆಳೆಸ್ಕೊಳ್ಳೋದು ಬಂದು ತುಂಬಾ ಮುಖ್ಯ. ಇನ್ನೊಬ್ರ ಕತೆ ನಮಗೆ ಬೇಡ, ನಮಗೆ ನಮ್ಮದೇ ಸಾಕಾಗಿರತ್ತೆ. ಇನ್ನು ಇನ್ನೊಬ್ರ ಕತೆ ಮಾತಾಡಿ ನಮಗೆ ಯಾವುದೇ ಕಾರಣಕ್ಕೂ ಪ್ರಯೋಜನ ಇಲ್ಲ. ಸೊ ಹಾಗಾಗಿ ನಮ್ಮ ಬಗ್ಗೆ ನಾವು ಥಿಂಕ್ ಮಾಡೋದು ತುಂಬ ಒಳ್ಳೆಯದು, ನಮ್ಮನ್ನು ನಾವು ಗ್ರೋತ್ ಮಾಡೋದು ತುಂಬ ಒಳ್ಳೆಯದು.
ನಾನು ಬಂದು ಕಾಳು ಮತ್ತು ಟೊಮೆಟೊ ಬೇಯೋದಕ್ಕಿಟ್ಟು ಅದ್ರ ಜೊತೆಗೆ ಹೀರೆಕಾಯಿ, ಬೀನ್ಸು, ಆಲೂಗಡ್ಡೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ಮತ್ತು ಒಂದು ಸ್ವಲ್ಪ ಗೆಣಸು ಕೂಡ ಒಂದು ನೂರು ಗ್ರಾಮ್ ಅಷ್ಟು ಗೆಣಸನ್ನು ಕೂಡ ಕುಕ್ ಮಾಡ್ಕೋತಾ ಇದ್ದೀನಿ. ಗೆಣಸು ಆಲ್ಮೋಸ್ಟು ಸ್ವೀಟ್ ಕಾ ಸ್ವೀಟ್ ಗೆಣಸಿದು. ಸೊ ಹಂಗಾಗಿ ಇದು ನನಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಫಿಲ್ಲಿಂಗಾಗಿ ಅನಿಸುತ್ತೆ, ಜಾಸ್ತಿ ಹೊಟ್ಟೆ ಹಸಿವಾಗಲ್ಲ. ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದಿದು. ಸೊ ಹಂಗಾಗಿ ಆಲ್ಮೋಸ್ಟ್ ಎಲ್ಲರೂ ತಿನ್ನ ತಿನ್ನಬೇಕು, ಮಕ್ಳಿಗೂ ಕೂಡ. ನಾವು ಆಗಾಗ ತಿನ್ನೋದು, ವಾರದಲ್ಲಿ ಒಂದು ಎರಡು ಸಲ ಆದರೂ ತಿನ್ನೋದು ತುಂಬಾ ಮುಖ್ಯ. ಸೊ ಈಗ ಬಂದು ನಾನು ಮಸಾಲೆಗೆ ಬೇಯಿಸ್ಕೊಂಡಂತಹ ಒಂದು ಟೊಮೆಟೊ ಟೊಮೆಟೊ ಮತ್ತು ಕಾಳು ಮತ್ತು ಸ್ವಲ್ಪ ಶುಂಠಿ, ಕೊಬ್ಬರಿ ಬಂದು ಒಡ್ಕೊಂಡು ಬಂದೆ ಈಗ ಫ್ರೆಶ್ಶಾಗಿ. ಅದರಲ್ಲಿ ಒಂದು ಸ್ವಲ್ಪ ಒಂದು ಮುಕ್ಕಾಲು ಒಂದು ಕಾಲು ಅರ್ಧ ಭಾಗಕ್ಕಿಂತ ಒಂದು ಸ್ವಲ್ಪ ಕಮ್ಮಿಯಷ್ಟು ಕೊಬ್ಬರಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಸೇರಿಸಿ ಚೆನ್ನಾಗಿ ತುಂಬ ನುಣ್ಣಗೆ ರುಬ್ಬಿ ಕಾಳಿಗೆ ಹಾಕಿ ಚೆನ್ನಾಗಿ ಕುಕ್ ಮಾಡಿದ್ರೆ ಕಾಳಿನ ಸಾಂಬಾರು, ತೊಗರಿ ಕಾಳು ಸಾಂಬಾರು ರೆಡಿ ಆಗುತ್ತೆ. ಮತ್ತು ಲಾಸ್ಟಲ್ಲಿ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಸಾರು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಇದು ಬಂದು ಈ ಇದು ಈ ಸಾಂಬಾರಿಗೆ ಇನ್ನೂ ಒಳ್ಳೆ ಟೇಸ್ಟ್ ಕೊಡೋದು ಬಂದು ಧನಿಯಾ ಕಾಳು. ಒಂದು ಒಂದು ಇಡಿಯಷ್ಟು ಧನಿಯಾ ಕಾಳು ಹಾಕಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ ಸಾಂಬಾರು, ಫ್ರೆಶ್ ಅನಿಸುತ್ತೆ. ನಾವು ಬಂದು ಮದುವೆ ಮನೆಗಳಲ್ಲಿ ಸಾಂಬಾರು ತಿಂತೀವಲ್ಲ, ಆ ಥರ ಫೀಲ್ ಕೊಡುತ್ತೆ. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಅರಿಶಿಣ ಪುಡಿ ಮತ್ತು ಸಾಂಬಾರು ಪೌಡರು, ಮನೆಯಲ್ಲಿ ಮಾಡಿರುವಂಥ ಸಾಂಬಾರು ಪೌಡ್ರು ಒಂದು ಮೂರು ಸ್ಪೂನ್ ಹಾಕ್ಕೊಳ್ತೀನಿ. ಹಾಕಿ ನುಣ್ಣಗೆ ರುಬ್ಬಿಟ್ಟು ಆಮೇಲೆ ನಾವು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಕಾಳಿಗೆ ಹಾಕಿ, ಕಾಳು ಬೇಯಿಸೋವಾಗೆ ಉಪ್ಪು ಹಾಕಿದ್ದೀನಿ, ಹಂಗಾಗಿ ಸಾಂಬಾರಿಗೆ ಹಾ ಉಪ್ಪು ಹಾಕೋವಾಗ ನೋಡ್ಕೊಂಡು ಹಾಕ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ರುಬ್ಬಿದ್ರೆ ಒಳ್ಳೆ ನೀಟಾಗಿ ಒಂದು ಒಳ್ಳೆ ಪೇಸ್ಟ್ ರೆಡಿ ಆಗುತ್ತೆ. ಸೊ ಇದನ್ನು ಕಾಳಿಗೆ ಹಾಕಿ ಕಾಳು ಅರ್ಧ ಬೆಂದ ಮೇಲೆ ಮಸಾಲೆ ಹಾಕಬೇಕು. ಮೊದಲೇ ಹಾಕ್ಬಿಟ್ರೆ ಸಾಂಬಾರು ಮಸಾಲೆ ಬೇಗ ಬೆಂದ್ಕೊಳ್ಳುತ್ತೆ, ಕಾಳು ಲೇಟಾಗಿ ಬೇಯೋದ್ರಿಂದ ತುಂಬ ಹೊತ್ತು ಕುದ್ದಂಗೆ ಅನಿಸುತ್ತೆ ಸಾರು. ಹಾಗಾಗಿ ಒಂದು ಅರ್ಧ ಕಾಳು ಅರ್ಧ ತರಕಾರಿ ಫುಲ್ಲು ಅರ್ಧ ಅರ್ಧ ಬೆಂದ ಮೇಲೆ ನಾವು ಮಸಾಲೆಯನ್ನು ಹಾಕಿ ಆಮೇಲೆ ರುಬ್ಕೋಬೇಕು. ರುಬ್ಕೊಂಡು ಆಮೇಲೆ ಹಾಕಿ ಕುದಿಸಿದ್ರೆ ಒಂದೊಳ್ಳೆ ಟೇಸ್ಟಿಯಾದಂಥ ತೊಗರಿಕಾಳು ಸಾಂಬಾರು ರೆಡಿ ಆಗುತ್ತೆ. ಹುಣ್ಸೆಹಣ್ಣು ಹಾಕಲೇಬೇಕು, ಹಾಕ್ಬಾರ್ದು ಅಂತ ಏನಿಲ್ಲ, ಹಾಕಲೇಬೇಕು. ಟೊಮೆಟೊ ಹಾಕಿದ್ರೂ ಹುಣ್ಸೆಹಣ್ಣು ಸ್ವಲ್ಪ ಹಾಕಬೇಕು. ನೀರು ನೋಡ್ಕೊಂಡು ಹಾಕಬೇಕು. ನೀರು ಬಂದು ಜಾಸ್ತಿನೂ ಹಾಕೋದು ಬೇಡ, ಕಮ್ಮಿನೂ ಹಾಕೋದು ಬೇಡ. ಕಮ್ಮಿ ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ, ಯಾಕಂದರೆ ಕಾಳು ಸೇರಿಸಿ ರುಬ್ಬಿರೋದ್ರಿಂದ. ಒಂದು ಸ್ವಲ್ಪ ನೋಡಿ ಹಾಕಿ ಚೆನ್ನಾಗಿ ಕುದಿಸೋ ಥರ ಇರೋದ್ರಿಂದ ಒಂದು ಅರ್ಧ ಲೋಟ ನೀರು ಹಾಕಿದ್ರೆ ಸಾಕು. ಸೊ ಇದನ್ನು ಚೆನ್ನಾಗಿ ಕಲಸಿ ಕುದಿಯೋದಕ್ಕೆ ಬಿಟ್ಟು ಸಾರು ಫುಲ್ಲಾಗಿ ಕಂಪ್ಲೀಟಾಗಿ ರೆಡಿ ಆದಮೇಲೆ ಒಂದು ಒಗ್ಗರಣೆ ಕೊಟ್ಟರೆ ಸಾರು ರೆಡಿ ಆಗುತ್ತೆ. ಉಪ್ಪು ಒಂಚೂರು ಹಾಕ್ಕೊಂಡು ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ನನಗೆ ಗೆಣಸು ಬೆಂದಿದ್ದಾಯಿತು, ಮತ್ತು ಅನ್ನಕ್ಕೆ ಇಟ್ಬಿಟ್ಟು ಈಗ ಒಂದು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಇವತ್ತು ನಾನು ಸಣ್ಣ ಈರುಳ್ಳಿನ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಸಣ್ಣ ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟರೆ ಟೇಸ್ಟಿಯಾದಂಥ ಒಂದು ಸಾಂಬಾರು ರೆಡಿ ಆಗುತ್ತೆ. ನಾವು ಇಲ್ಲಿ ಸಣ್ಣ ಈರುಳ್ಳಿ ಇಲ್ಲ ಅಂದರೆ ನಾರ್ಮಲ್ ಈರುಳ್ಳಿ ಕೂಡ ಹಾಕ್ಕೊಂಡು ನಾವು ಒಗ್ಗರಣೆ ಕೊಟ್ಕೋಬೋದು.
ಹಾಗೇನೂ ಅಷ್ಟೇ ಮನೆಯಲ್ಲಿ ಮಕ್ಕಳ ಕಡೆ ಗಮನ ಕೊಡ್ತೀವಲ್ಲ ಓದಿಸೋದಕ್ಕೆ ಅಂತ, ಓದಿಸೋದು ಕೂಡ ಅಷ್ಟೇ ಡೈಲಿ ರುಟೀನ್ ಆಗಿರಲಿ. ನೀವು ಎಕ್ಸಾಮ್ ಟೈಮಲ್ಲಿ ಮಕ್ಕಳಿಗೆ ಓದಿಸಿ ಓದಿಸ್ತೀನಿ ಅಂದರೆ ಮಾರ್ಕ್ಸ್ ಸ್ಕೋರ್ ಮಾಡೋದು ಕಷ್ಟ. ಹುಡುಗರಿಗೆ ಆದಷ್ಟು ಡೈಲಿ ಓದಿಸೋದಕ್ಕೆ ಟ್ರೈ ಮಾಡಿ. ತುಂಬ ಹೋಮ್ವರ್ಕ್ ಕೊಟ್ಟಿದ್ದರೆ ಒಂದು ಒಂದು ಸಬ್ಜೆಕ್ಟ್ ಆದರೂ at least just class works ಬರೆಸಿದ್ರೆ ಅದನ್ನು ಓದಿಸಿ. ಹೋಮ್ವರ್ಕ್ ಕಮ್ಮಿ ಇದೆ ಅಂದರೆ ಇನ್ನೊಂದು ಸಬ್ಜೆಕ್ಟನ್ನು ನೀವು ಓದಿಸ್ಬೋದು. ಡೈಲಿ ಅವ್ರಿಗೆ ಓದಿಸೋದ್ರಿಂದ ಅವರಿಗೆ ಎಕ್ಸಾಮ್ ಟೈಮಲ್ಲಿ ಬರ್ಡನ್ ಆಗೋದಿಲ್ಲ. ಎಕ್ಸಾಮ್ ಟೈಮಲ್ಲಿ ಜಸ್ಟ್ ರಿವೈಸ್ ಮಾಡಿಕೊಂಡ್ರೆ ಸಾಕು. ಆದಷ್ಟು ತುಂಬ ಕಷ್ಟವಾದಂತಹ ಒಂದು ಕ್ವೆಶನ್ಸ್ ಇದೆ ಅಂದರೆ ಅದನ್ನು ಓದಿಸಿ, ಅದನ್ನು ನೀವು ಒಂದು ಸತಿ ಎರಡು ಸತಿ ಬರ್ಸೋದು ಒಳ್ಳೆಯದು. ಚೆನ್ನಾಗಿ ಬರೋವರೆಗೂ ಚೆನ್ನಾಗಿ ಬರ್ಸ್ ಒಂದು ಸತಿ ಎರಡು ಸತಿ ಬರೆಸ್ಬಿಟ್ರೆ ಆ ಮಕ್ಕಳಿಗೆ ಬಂದು ಒಂದು ಒಳ್ಳೆ ನಾಲೆಡ್ಜ್ ಇರುತ್ತೆ, ಅವ್ರಿಗೆ ಚೆನ್ನಾಗಿ ತಲೇಲಿ ಹೋಗಿರುತ್ತದು. ಅರ್ಥ ಮಾಡಿಸಿ ಫಸ್ಟು ಅರ್ಥ ಮಾಡ್ಕೊಂಡು ಓದ್ಕೋಬೇಕು ಅಂತ ಹೇಳಿ ಇದು ಮಾಡಬೇಕು. ಮತ್ತು ಫೋಕಸ್ ಆಗಿರಬೇಕು ಮಕ್ಕಳು ಸ್ಕೂಲಲ್ಲಿ, ಆ ಅದನ್ನು ಹೇಳ್ಕೊಡಿ. ಫೋಕಸ್ಡಾಗಿದ್ದರೆ ಹುಡುಗರಿಗೆ ಅರ್ಥ ಆಗುತ್ತೆ. ಯಾಕಂದರೆ ಮ್ಯಾಥಮೆಟಿಕ್ಸ್ ಬಂದು ನಾವು ಮನೇಲಿ ಏನೇ ಹೇಳ್ಕೊಟ್ರು ಹುಡುಗರಿಗೆ ಅಷ್ಟು ಗೊತ್ತಾಗಲ್ಲ. ಸ್ಕೂಲಲ್ಲಿ ಫೋಕಸ್ಡಾಗಿದ್ದರೆ ಟೀಚರ್ ಹೇಳೋವಾಗ ಬಂದು ಅವರು ಅದನ್ನು ಫಾಲೋ ಅಪ್ ಮಾಡ್ಕೊಳ್ತಾರೆ. ಮತ್ತು ಪಾಠಗಳು ಅಷ್ಟೇ, ಈ ಕನ್ನಡನೂ ಅಷ್ಟೇ, ವ್ಯಾಕರಣಗಳು ಪ್ರತಿಯೊಂದು ಅಷ್ಟೇ, ಗ್ರಾಮರ್ಸ್ ಪ್ರತಿಯೊಂದೂ ಚೆನ್ನಾಗಿ ಫೋಕಸ್ಡಾಗಿರೋದಕ್ಕೆ ಅವ್ರಿಗೆ ಹೇಳಿ, ಮನೆಗೆ ಬಂದಮೇಲೆ ಅದನ್ನು ಓದ್ಕೊಳ್ಳೋದಕ್ಕೆ ಹೇಳಿ, ಟೆಕ್ಸ್ಟ್ ಬುಕ್ ರೀಡ್ ಮಾಡೋದಕ್ಕೆ ಹೇಳಿ. ಇಷ್ಟು ಮಾಡಿದ್ರೆ ಮಕ್ಕಳು ಒಂದು ಒಳ್ಳೆ ಲೆವೆಲ್ಗೆ ನೈಂಟಿ ಪರ್ಸೆಂಟ್ ಮೇಲೆ ಮಕ್ಕಳು ತೆಗಿತಾರೆ. ಸೊ ಇದು ಮೊದಲಿಂದನೇ ಮಾಡಬೇಕು. ಟೆಸ್ಟ್ ಇದ್ದಾಗಲೇ ಓದಿಸ್ಬೇಕು, ಎಕ್ಸಾಮ್ ಇದ್ದಾಗಲೇ ಓದಿಸ್ಬೇಕು ಅಂತಲ್ಲ. ಡೈಲಿ ಓದಿಸಿದ್ರೆ ಮಕ್ಕಳು ಒಂದು ಒಳ್ಳೆ, ಈಗೆಲ್ಲ C B S C syllabus ಇರೋದ್ರಿಂದ ಜಾಸ್ತಿ ಮಕ್ಕಳಿಗೆ ಅದು ಜಾಸ್ತಿ ಇರತ್ತೆ ಸಿಲಬಸ್ಸು. ಸೊ ಚೆನ್ನಾಗಿ ಓದಿಸೋದ್ರಿಂದ ಮಕ್ಕಳು ಒಂದು ಒಳ್ಳೆ ನಾಲೆಡ್ಜನ್ನು ಪಡ್ಕೊಳ್ತಾರೆ. ಒಂದೇ ಸಲ ಎಕ್ಸಾಮ್ ಟೈಮಲ್ಲಿ ಕೂರ್ಸೋದಕ್ಕಿಂತ ನಾವು ಟೆನ್ಷನ್ ಮಾಡ್ಕೊಂಡು ಅವ್ರಿಗೂ ಟೆನ್ಷನ್ ಮಾಡೋದು ಬೇಡ. ಡೈಲಿ ಓದಿಸೋದು ತುಂಬಾ ಒಳ್ಳೆಯದು. ಸಾರು ಕೂಡ ಪಕ್ ಸೂಪರಾಗಿ ರೆಡಿ ಆಯಿತು. ಆಲೂಗಡ್ಡೆ ಕಾಳು ಎಲ್ಲನೂ ಚೆನ್ನಾಗಿ ಬೆಂದು ಮಸಾಲೆ ಕೂಡ ಹೊಂದ್ಕೊಂಡು ಸಾರು ತುಂಬಾ ಚೆನ್ನಾಗಾಗಿತ್ತು. ಇದು ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಮತ್ತು ರೈಸ್ಗೆ. ಹಾಗೆ ಐರನ್ ಬಾಕ್ಸ್ ಒಂದು ಆರ್ಡ್ರ್ ಮಾಡಿದ್ದೆ ಅಮೆಜಾನ್ನಲ್ಲಿ, ಬಂದಿತ್ತು. ಸರಿ, ನನಗೆ ಇದೊಂದು ಟೆಸ್ಟ್ ಮಾಡಿಬಿಡೋಣ ಅಂತ ಹೇಳಿ ಟೆಸ್ಟ್ ಮಾಡ್ತಿದ್ದೀನಿ. ಇದು ಸ್ಟೀಮ್ ಐರನ್ ಅಂತ ಹ್ಯಾವೆಲ್ಸ್ದು. ಇದು ಪ್ರೈಸ್ ಬಂದು ನಾವು ಅಂಗಡಿಯಲ್ಲಿ ತೊಗೊಂಡ್ರೆ four thousand five hundred something ಆಗುತ್ತೆ. ನಾನು ಅಮೆಜಾನ್ನಲ್ಲಿ ಬಂದು ತ್ರೀ ತೌಸಂಡ್ ಟೂ ಫಿಫ್ಟಿಗೆ ತೊಗೊಂಡೆ. ಯಾಕಪ್ಪ ಇಷ್ಟು ರೇಟಿಗೆ ತೊಗೊಂಡೆ ಅಂತಂದರೆ, ನಾನು ಆಲ್ಮೋಸ್ಟ್ ಬಂದು ಒಂದು ಸಾವಿರ ರೂಪಾಯಿದು ಮತ್ತು ಐನೂರು ರೂಪಾಯಿದೆಲ್ಲನೂ ಟ್ರೈ ಮಾಡಿದ್ದೀನಿ, ಬಟ್ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಇದರಲ್ಲಿ ಸ್ಟೀಮ್ ಇದೆ ಮತ್ತು ಇದರಲ್ಲಿ ವಾಟ್ರ್ ಫಿಲ್ ಮಾಡಿಬಿಟ್ಟು ಇದರಲ್ಲಿ ಒಂದು ಬಟನ್ ಕೊಟ್ಟಿರ್ತಾರೆ, ಪ್ರೆಸ್ ಮಾಡಿದ್ರೆ ಅದರಲ್ಲಿ ಸ್ಟೀಮ್ ಹೊರಗಡೆ ಬರುತ್ತೆ. ಹಾಗೆಯೇ ಸ್ಟೀಮ್ ಬರ್ತಾನೂ ಇರುತ್ತೆ, ನಾವು ಹಾಗೆಯೇ ಐರನ್ ಮಾಡ್ಕೋಬೋದು. ಬೇಗ ಐರನ್ ಆಗುತ್ತೆ. ನನಗೆ ತುಂಬ ಲೇಟ್ ಅಂತ ಅನಿಸಿಲ್ಲ, ಬೇಗ ಐರನ್ ಆದಂಗೆ ಅನಿಸ್ತಿತ್ತು. ವೀಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ, ಆದರೆ ಸ್ವಲ್ಪ ಬೇಗನೆ ಮಾಡ್ದಂಗಿತ್ತು. ಸೊ ನಂದು ಇದು ಡ್ರೆಸ್ ಬಂದು ಕಾಟನ್ನು, ಸ್ವಲ್ಪ ಜಾಸ್ತಿನೇ ಮಡಪಿರುತ್ತೆ, ಹಂಗಾಗಿ ಇದನ್ನೇ ತೊಗೊಂಡೆ ಟೆಸ್ಟ್ ಮಾಡೋದಕ್ಕೆ. ಇದು ಮತ್ತು ಆಟೋ ಆಟೋ ಶಟ್ ಆಫ್ ಇದು, ಅದೇನೇ ಆಫ್ ಆಗುತ್ತೆ, ಅದೇನೇ ಆನ್ ಆಗುತ್ತೆ. ಮತ್ತು ಇದರಲ್ಲಿ ದೊಡ್ಡದು ಕೊಟ್ಟಿದ್ದಾರೆ ಪ್ಲಗ್ಗು, ಎ ಎಚ್ಗೆ ಹಾಕೋ ಥರ, ಅಂದರೆ ನಮ್ಮದು ಹೀಟರೆಲ್ಲ ಬರುತ್ತಲ್ಲ ವಾಟರ್ ಹೀಟ್ರು, ಆ ಥರದ್ದು ದೊಡ್ಡದು ದಪ್ಪದು ಕೊಟ್ಟಿದ್ದಾರೆ ಪಿನ್ನು. ನೋಡ್ಕೊಂಡು ತೊಗೊಳ್ಬೇಕು, ಇದು ನನಗೆ ಗೊತ್ತಿರಲಿಲ್ಲ. ಬಟ್ ತೊಗೊಂಡಾದಮೇಲೆ ನಮ್ಮ ಮನೆಯವರು ಅದಕ್ಕೆ ಸಪ್ರೇಟಾಗಿ ಪಿನ್ನನ್ನು ಹಾಕ್ಸ ಹಾಕೋದಕ್ಕೆ ಅಂತಲೇ ಸ್ವಿಚ್ ಬಾಕ್ಸನ್ನು ಮಾಡಿಸ್ಕೊಂಡು ಬಂದರು. ಸೊ ನಾನು ಇದ್ರದ್ದು ಕಂಪ್ಲೀಟ್ ವೀಡಿಯೋ ಬಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ಒಂದೇ ವೀಡಿಯೋದಲ್ಲಿ ಹೇಳಿದ್ರೆ ಇದು ಗೊತ್ತಾಗಲ್ಲ. ಕಂಪ್ಲೀಟಾಗಿ ಐರನ್ ಬಾಕ್ಸೆಲ್ಲ ತೋರಿಸಿ, ಯಾಕಂದರೆ ಇದು ಹೊಸದಾಗಿ ತಗೊ ತೊಗೊಂಬಿಟ್ರೆ ಇದು ನಮಗೆ ಗೊತ್ತಾಗೋದೇ ಇಲ್ಲ. ಇದು ನನಗೂ ಗೊತ್ತಿಲ್ಲ ಇದ್ರದ್ದು ವರ್ಕ್ ಎಲ್ಲನೂ. ಇದು ಜಸ್ಟ್ ಟೆಸ್ಟಿಗೋಸ್ಕರ ನಾನು ಇದು ಮಾಡ್ತಾ ಇರೋದು, ಯಾಕಂದರೆ ಹೇಗೆ ವರ್ಕ್ ಆಗುತ್ತೆ, ನೀರು ಲೀಕ್ ಆಗುತ್ತಾ, ಮತ್ತು ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಇಲ್ಲ ಬಿಸಿ ಜಾಸ್ತಿ ಆಗುತ್ತಾ ಚೆಕ್ ಮಾಡೋಕ್ಕೋಸ್ಕರನೇ ಐರನ್ ಮಾಡ್ತಾ ಇರೋದು. ಯಾಕಂದರೆ ಅಂಗಡಿಯಲ್ಲಿ ತೊಗೊಂಡ್ರೆ ಪ ಒಂಥರ, ಬಟ್ ಇದು ನಾವು ಆನ್ಲೈನಲ್ಲಿ ತೊಗೊಂಡಿರೋದ್ರಿಂದ ಒಂದು ಅನುಮಾನ ಯಾವಾಗಲೂ ಮನಸ್ಸಲ್ಲಿರುತ್ತೆ. ಹಾಗಾಗಿ ಇದನ್ನು ಟೆಸ್ಟ್ಗೋಸ್ಕರನೇ ನಾನು ಯೂಸ್ ಮಾಡಿದೆ. ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರಿಗೂ ಹೇಳ್ತಿದ್ದೆ ಚೆನ್ನಾಗಿದೆ ಇದು, ಚೆನ್ನಾಗಿ ಆಗ್ತಾಯಿದೆ ಅಂತ. ಅವ್ರಿಗೂ ಕೂಡ ಒಂದು ಲಿನಿನ್ ಶರ್ಟು ಐರನ್ ಮಾಡಿಕೊಟ್ಟೆ, ಚೆನ್ನಾಗಿ ಬಂತು. ಒಳ್ಳೆ ಸ್ಟೀಮ್ ಇದೆ, ಚೆನ್ನಾಗಿ ಬಿಸಿ ಇದೆ. ತುಂಬ ಬಿಸಿ ಆಗ್ತಾ ಆಗ್ತಾ ಹಾಗೇ ಆಫ್ ಆಗುತ್ತೆ. ಮತ್ತು ನಾವು ಯೂಸ್ ಮಾಡದೆ ಹಾಗೆ ಇಟ್ಟರೆ ಅದು ಆಫಲ್ಲಿರುತ್ತೆ, ಮತ್ತು ಎತ್ಕೊಂಡು ಯೂಸ್ ಮಾಡೋವಾಗ ಆನ್ ಆಗಿಬಿಡುತ್ತೆ. ಅಂದರೆ ಇದು ಯೂಸ್ ಆಗೋವಾಗ ಆನು ಆಫು ಆನು ಆಫ್ ಆಗ್ತಾ ಇರುತ್ತೆ, ನಮಗೆ ತುಂಬ ಬಿಸಿ ಆಗುತ್ತೆ ಅನ್ನೋ ಭಯ ಇಲ್ಲ. ಮತ್ತು ಇದನ್ನು ಹೋಲ್ಡಲ್ಲಿ ಹೋಲ್ಡಲ್ಲಿ ಇಡೋಕೆ ಕೂಡ ಚೆನ್ನಾಗಿರೋದು ಕೊಟ್ಟಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಕಂಪ್ಲೀಟ್ ವೀಡಿಯೋ ಹಾಕ್ತೀನಿ ನಾನು. Take care, bye.